ನಮಸ್ಕಾರ ರೀ ಎಲ್ಲರಿಗೂ ಅಮ್ಮನ ಅಡ್ಗೆ ಚಾನಲ್ಗೆ ಸ್ವಾಗತ ನಾವು ಇವತ್ತು ಸಜ್ಜಿ ರೊಟ್ಟಿ ಮಾಡಿವ್ರಿ ಸಜ್ಜಿ ರೊಟ್ಟಿ ಇಲ್ಲಿ ನೋಡ್ರಿ ಮಾಡೋದು ತೋರ್ಸಾಕತ್ತೀವಿ ಸಂಕ್ರಮಣ ರೀ ರೊಟ್ಟಿ ಅಂತೂ ಬೇಕೇ ಬೇಕು ರೀ ಕಂಪಲ್ಸರಿ ಈಗಾಗಲೇ ಹಿಂಡಿಗಳು ಮಾಡಿ ಮಾಡೇ ರೀ ನೋಡ್ರಿ ಇಲ್ಲೇ ರೊಟ್ಟಿನೂ ರೀ ಈಗ ನೋಡ್ರಿ ಇಲ್ಲೇ ಹಿಟ್ಟು ನಾಲ್ಕೋಕೆ ಇಲ್ಲೇ ಗ್ಯಾಸ್ ಮೇಲೆ ಒಂದು ಬೋಗಾನಿ ಇಟ್ಟ ಬೋಗಾನಿಗೆ ನೀರು ರೀ ನೀರು ಹಾಕಿ ನೀರಂತರೂ ಪೂರ್ತಿ ಕಳಾಕಳ ಕುದೀಬೇಕ್ರಿ ಅವು ಈಗ ನೋಡ್ರಿ ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿವ್ರಿ ಉಪ್ಪು ಆದ ನಂತರ ಅಗ್ದಿ ಒಂದು ಈಟ ಅರ್ಶಿಣ ಪುಡಿ ಹಾಕತ್ತೀವ್ರಿ ಯಾಕಂದ್ರೆ ನಾವು ಸಜ್ಜಿ ಹಿಟ್ಟಿಗೆ ಅರ್ಶಿನ ಪುಡಿ ಹಾಕಿ ಬೀಸ್ಕೊಂಡು ಬಂದಿಲ್ರಿ ಹಂಗೆ ಬೀಸಿದ್ದೆವು ಇಲ್ಲೇ ಸ್ವಲ್ಪ ಹೇಳಿ ನೋಡ್ರಿ ಈಗ ಈ ರೀತಿ ಹಿಟ್ಟ ಇದು ಕುದಿಬೇಕ್ರಿ ಇದು ಕಳಾಕಳ ನೀರ ಈ ರೀತಿ ಕುದ್ದಿಂದ ಇದು ಬೆಲ್ಲುಣ್ಗಿ ತೊಗೋಬೇಕ್ರಿ ತಿರುವುಕ್ಕೆ ಭಾರಿ ಬೆಸ್ಟ್ ಹಾಕತ್ರಿ ಇದು ಚಮಚಕ್ಕಿಂತಲು ನೋಡಿರಿ ಈಗ ಒಂದು ಗ್ಲಾಸ್ ಹಿಟ್ಟ ಅದಕ್ಕೆ ಹೆಸ್ರು ಬಂದು ನೀರಿಗೆ ಹಾಕಾಕತ್ತೀವಿ ನೋಡ್ರಿ ಈಗ ಸ್ವಲ್ಪ ಸ್ವಲ್ಪ ಹಾಕೊಂಡು ಈ ರೀತಿ ತಿರುಬೇಕ್ರಿ ಹಿಂಗೆ ತಿರ್ಕೊಂಡು ಮಾಡಿದ್ದು ಲಟ್ಟಿಸ್ ಮಾಡಿದ ರೊಟ್ಟಿ ಭಾರಿ ಬೆಸ್ಟ್ ಹಾಕವ್ರಿ ಇವು ನೋಡ್ರಿ ಇಲ್ಲೇ ತಿರುವುದು ತೋರ್ಸಾಕತ್ತೀವಿ ನೋಡಿರಿ ಒಂದು ಗ್ಲಾಸ್ ಹಿಟ್ಟ ಇಲ್ಲಿ ತಿರುಗೇದಿವ್ರಲ್ಲೇ ಅಲ್ಲಿ ಹೊಳಮಡೆ ಒಂದು ಗ್ಲಾಸ್ ಐತ್ರಿ ಒಟ್ಟ ಎರಡು ಗ್ಲಾಸ್ ಇಂದ ಹಿಟ್ಟಿಂದ ರೊಟ್ಟಿ ಮಾಡಿವ್ರಿ ನಾವು ಭಾರಿ ಬೇಸ್ಟ್ ಆಗ್ಯಾವ್ರಿ ಚಜ್ಜಿ ರೊಟ್ಟಿ ಅಂತರು ನೋಡ್ರಿ ಈ ರೀತಿ ಉರಿ ಸ್ಲೋ ಇಟ್ಟ ಬಳೋತಾನ ತಿರುಬೇಕ್ರಿ ರೀ ಅಂದ್ರೆ ರೊಟ್ಟಿ ಭಾರಿ ಬೆಸ್ಟ್ ಹಾಕವು ಒಟ್ಟೆ ದಂಡಿವಾರಿ ಒಟ್ಟ ಕಟ್ ಆಗಂಗಿಲ್ಲರಿ ರೊಟ್ಟಿ ನೋಡ್ರಿ ಇದು ನೀರಾ ಕುದಿ ಮುಂದೆ ಹೆಂಗಿತ್ತು ಈ ಕಲರ್ ಹೆಂಗೆ ಚೇಂಜ್ ಆಗಿತ್ತು ನೋಡಿರಿ ಒಂದು ಐದರಿಂದ ಹತ್ತು ನಿಮಿಷ ಈ ರೀತಿ ಮುಚ್ಚಿಡ್ಬೇಕ್ರಿ ನೋಡಿರಿ ಈಗ ಮುಚ್ಚಿಟ್ಟು ತೆಗ್ದೆವು ಇಲ್ಲಿ ನೋಡಿದ್ರೆ ಗೊತ್ತಾಕೈತಿ ನೋಡ್ರಿ ಎಷ್ಟು ಹದ ಆಕತಿ ಹಿಟ್ಟು ಅನ್ನೋದು ತೋರ್ಸಾಕತ್ತೀವಿ ನೋಡ್ರಿ ಬಿಸಿ ಕರೆ ಈಗ ನೋಡ್ರಿ ಇಲ್ಲಿದು ರೊಟ್ಟಿ ಮಾಡೋ ಕೊಮ್ಮನಿಗೆಗೆ ಹಾಕಾಕತ್ತೀವಿ ನೋಡ್ರಿ ಈಗಾಗಲೇ ಅಮ್ಮನ ಅಡಿಗೆ ಚಾಲನ್ಕ ರೊಟ್ಟಿ ಮಾಡೋ ತೋರಿಸ್ರಿ ಹೇಳಿ ಕಮೆಂಟ್ ಹಾಕಿದ್ರಿ ನಿಮ್ದು ರೊಟ್ಟಿ ಮಾಡು ಹಲಿಗೆ ಎಲ್ಲಿ ತಂದ್ರಿ ಚೆಂದ ಭಾಳ ಐತೆ ಅಂತ ಹೇಳಿ ಕಮೆಂಟ್ ಹಾಕಿದ್ರಿ ನಾವು ಇದನ್ನು ಜಾತ್ರೆಗೆ ತಂದೀವಿ ರೀ ಇಲ್ಲೇ ನಮ್ಮಲ್ಲೇ ತೀರ್ದ ಜಾತ್ರೆಗೆ ರೀ ಇದು ನೋಡಿರಿ ಇದನ್ನು ಅಲ್ಲಿ ತಿರ್ಕೊಂಡು ಬಂದಂಥ ಹಿಟ್ಟೆಲ್ಲ ಕೊಮ್ಮಿಗೆ ತಕ್ಕೊಳಕತ್ತೀವಿ ನೋಡ್ರಿ ನೋಡಿರಿ ಅಷ್ಟು ಏನು ಸ್ವಲ್ಪ ತಳಾನು ಹಿಡಿದಿಲ್ಲ ಏನೂ ಇಲ್ಲ ಒಂದು ಹತ್ತು ನಿಮಿಷ ಮುಚ್ಚಿಟ್ಟರು ಸಹಿತ ನಾವು ಎಷ್ಟು ಹಿಟ್ಟು ಉಣ್ಗೊಳ್ತೈತಿ ರೊಟ್ಟಿ ಅಷ್ಟು ಚಂದ ಅಕ್ಕವು ಅಷ್ಟು ತಿಳುನೂ ಹಾಕವ್ರಿ ಬೇಕಾದಂಗೆ ಲಟ್ಟ ನೀವು ಒಟ್ಟೆ ಕಟ್ ಆಗಂಗಿಲ್ಲ ರೀ ರೊಟ್ಟಿ ಈಗ ನೋಡ್ರಿ ಅಲ್ಲಿ ಒಂದು ಗ್ಲಾಸ್ ನೀರ್ನ್ಯಾಗ ಹಾಕಿ ತಿರ್ಕೊಂಡ್ಬಂದಿವ್ರಿ ಇಲ್ಲೇನೈತಿ ಒಂದು ಗ್ಲಾಸ್ ಇದಕ್ಕೆ ಹಾಕಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ನಾದಾಕತ್ತೀವ್ರಿ ನಾವು ತೋರಿಸ್ತೀವಿ ನೋಡಿರಿ ಈಗ ನಾದದೂ ಭಾಳ ಬಿಸಿ ಐತ್ರಿ ಕರೆ ಒಂದು ಸ್ವಲ್ಪ ಸ್ವಲ್ಪ ಒಣ ಹಿಟ್ಟು ಹಾಕೊಂಡು ಹಾಕೊಂಡು ರೀ ಜಾಸ್ತಿ ಹೊಳಮಾಡೇ ನೀರು ಹಾಕೊಂಡು ನಾದಂಗಿಲ್ಲ ರೀ ಅದು ಎಷ್ಟು ಹಿಡಿತೈತಿಲ್ಲೇ ಒಣ ಹಿಟ್ಟ ಅಷ್ಟ್ರಾಗ ಹಾಕಿ ನಾದಿದ್ರೆ ರೊಟ್ಟಿ ಭಾರಿ ಬೆಸ್ಟ್ ಹಾಕವ್ರಿ ಇವು ನೋಡ್ರಿ ಲೇ ನಾದೂದು ತೋರ್ಸಕತ್ತೀವಿ ಸಂಕ್ರಮಣಕ್ಕಂತೂ ರೊಟ್ಟಿ ಬೇಕು ರೀ ಚಜ್ಜಿ ರೊಟ್ಟಿಲ್ದ ಇದಾಗಂಗಿಲ್ಲ ರೀ ಯಾಕಂದ್ರೆ ಹಿಂಡಿ ಐತಿ ಈಗಾಗಲೇ ಹಾಕಾಕತ್ತೀವ್ರಿ ನಾವು ಅಮ್ಮನ ಅಡಿಗೆ ಚಲನಕ್ಕೆ ಹಾಕಿವ್ರಿ ನೋಡ್ರಿ ಇಲ್ಲಿ ಅಷ್ಟು ಹಿಟ್ ಹಾಕ್ಕೊಂಡಿವು ನೋಡಿರಿ ಅದು ಒಂದು ಗ್ಲಾಸ ಅಗ್ದಿ ನೋಡ್ರಿ ಇಲ್ಲಿ ಎಷ್ಟು ಬೇಕಷ್ಟ ನೋಡ್ಕೊಂಡು ಹಾಕಿದ್ರಿ ಯಾಕಂದ್ರೆ ಭಾಳ ಮಿದುವಂದ್ರೆ ಲಟ್ಟಿಸಿ ರೊಟ್ಟಿ ಮಾಡಕ್ಕಂತೂ ಬರಂಗಿಲ್ಲ ರೀ ಹಿಟ್ಟು ನಾವು ಎಷ್ಟು ಗಟ್ಟಿಟ್ಕೊತಿವ್ರಲಿ ಬೇಕಾದಂಗೆ ಲಟ್ಟಸ್ರಿ ನೀವು ಏನೂ ಆಗೋದಿಲ್ಲ ರೀ ನಾವು ಎಷ್ಟು ಇಟ್ಕೊತೀವಿ ಅಷ್ಟು ರೊಟ್ಟಿ ತೆಳ್ಳಗೆ ಹಾಕವ್ರಿ ನೋಡ್ರಿ ಇಲ್ಲಿ ನಾ ಅದಿದ್ದು ತೋರ್ಸಾಕತ್ತೀವಿ ನಾವೀಗ ಈ ರೀತಿ ಇರ್ಬೇಕು ರೀ ಅದು ಹಿಟ್ಟ ನೋಡ್ರಿ ಎಷ್ಟು ಹದ ಆಗೈತೆ ಅನ್ನೋದು ನಿಮ್ಗೆ ಗೊತ್ತಾಕತ್ತೀ ಅದು ಹಿಟ್ಟು ನೋಡಿದ್ರನ ಹಿಂಗೆ ಇರ್ಬೇಕ್ರಿ ಅದು ಇಷ್ಟಿದ್ರೇನ ಭಾರಿ ಬೆಸ್ಟ್ ಹಾಕವ್ರಿ ರೊಟ್ಟಿ ಈಗ ನೋಡಿರಿ ಇಲ್ಲೇ ಲಡ್ಸು ತೋರಿಸ್ತೀವಿ ಇಷ್ಟಿಷ್ಟ ತೊಗೊಂಡಿವ್ರಿ ನಾವು ಉಳ್ಳಿ ಅಂದ್ರೆ ಇವು ಚಜ್ಜಿ ರೊಟ್ಟಿ ಅಂದ್ರೆ ಭಾಳ ತಿಳುವಾಗಬೇಕ್ರಲ್ಲೇ ಈ ರೀತಿ ಹುಳಿ ಮಾಡ್ಕೊಂಡ ಒಂದು ಸ್ವಲ್ಪ ಹಿಂಗೆ ಈ ಕೈಗೆ ಹಚ್ಚಿ ಒಂದು ಹಿಟ ಹಿಂಗೆ ಬಡದ ಅದಕ್ಕೆ ಹಿಟ್ನಿಯಾಗೆ ಎದ್ದೆ ಇಲ್ಲಿ ಇಟ್ಬೋದು ನೋಡ್ರಿ ಇವು ನೋಡ್ರಿ ಈಗ ಏಳದವ್ರಿ ಇವು ಏಳು ಹಚ್ಚಾಕತ್ತೀವ್ರಿ ಈ ರೀತಿ ಎಳ್ಳು ಹಚ್ಚಿ ಮಾಡ್ರನ ಚಜ್ಜಿ ರೊಟ್ಟಿ ಇವು ಭಾರಿ ಬೆಸ್ಟ್ ಅನ್ನಿಸ್ತತಿ ನೋಡ್ರಿ ಒಂದು ಸ್ವಲ್ಪ ಹಿಂಗೆ ಒಂದು ಹಿಟ್ಟು ಬಡ್ದಂಗೆ ಮಾಡಿ ಲಡ್ಸೇದಿವ್ರಿ ನಾವು ನೋಡ್ರಿ ಈಗ ಲಡ್ಸುದ ತೋರಿಸ್ತೀವಿ ನೋಡ್ರಿ ನೋಡಿರಿ ಒಂದು ಈಟ್ ಹಿಟ್ಟ ತೆಳದ ಹಿಟ್ಟು ಹಾಕಿ ಈ ರೀತಿ ಒಟ್ಟು ಹಿಂಗೆ ತಿರುಗಿಸೋದು ಜಗ್ಗುದ್ರಿ ಭಾರಿ ಬೆಸ್ಟ್ ಹಾಕವ್ರಿ ಇವು ರೊಟ್ಟಿ ಈಗೆಲ್ಲ ಬಡಿದಂತೂ ಹೋಗೇ ಬಿಟ್ಟತ್ರಿ ಈಗ ಯಾರು ಬಡದು ಮಾಡಂಗೇ ಇಲ್ಲ ರೀ ಈಗ ನೋಡ್ರಿ ಇಲ್ಲೇ ಈ ರೀತಿ ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕೊಂಡ ತಿರುಗಿಸಿ ತಿರುಗಿಸಿ ಲಟ್ಸದ್ರಿ ಈ ನೋಡಿರಿ ಒಂದು ಸ್ವಲ್ಪ ಅಂತಂದ್ರೆ ಮತ್ತೆ ಈ ರೀತಿ ಹಾಕೊಳ್ಳದ್ರಿ ಅದಕ್ಕೆ ಹೋಳ್ಗೆ ಮನೆಗೆ ಹಾಕೊಂಡು ಕೆಸಿಂದ ಒಂದು ಸ್ವಲ್ಪ ಮ್ಯಾಲೆ ಹಚ್ಚಿ ತಿರ್ಗಿಸುದ್ರಿ ನೋಡಿರಿ ಇದೇ ರೀತಿ ಅಷ್ಟು ಒಮ್ಮೆ ಮಾಡಿ ಬಂದಿವ್ರಿ ನಾವು ಯಾಕಂದ್ರೆ ಒಬ್ರು ಲಟ್ಸೋದು ಒಬ್ರು ಬೇಯಿಸೋದು ಅಂದ್ರೆ ಜಲ್ದಿ ಹಾಕತ್ತರಿ ನಾವು ಒಬ್ರ ಲಟ್ಟಿಸಿ ಒಬ್ರ ಬೇಯಿಸ್ರಿ ಅಂದ್ರೆ ಈ ರೀತಿ ಮಾಡ್ಕೋದ್ರಿ ಅದನ್ನೂ ತೋರಿಸ್ತೀವಿ ನೋಡಿರಿ ಈಗ ನಾವು ಇಲ್ಲಿ ಈ ಈ ರೀತಿ ಅಷ್ಟು ಒಮ್ಮೆ ಮಾಡಿ ಇಟ್ಕೊಂಡಿರಿ ನಾವು ಇದೇಗೇನು ಹಿಟ್ ನದಿದ್ದಿರಲಿ ಅಷ್ಟು ಒಮ್ಮೆ ಇಟ್ಕೊಂಡು ಒಮ್ಮೆ ಬೇಯಿಸಾಕೀವ್ರಿ ಅಂದ್ರೆ ಗ್ಯಾಸು ಸುಡಂಗಿಲ್ಲ ಒಮ್ಮೆ ಬೇಯಿಸೋದು ಕರೆಕ್ಟ್ ಆಕತ್ತರಿ ಹಿಂಗಾಗೆ ಅಷ್ಟು ಲಟ್ಟಿಸಿಟ್ಕೊಂಡು ಒಮ್ಮೆ ಬೇಯಿಸಾಕತೀವ್ರಿ ನೋಡ್ರಿ ಇಲ್ಲಿ ಲಡ್ಸು ಮುಂದಾನೆ ಗೊತ್ತಾಕತ್ತೀ ನಿಮ್ಗೆ ಹಿಟ್ಟು ಎಷ್ಟು ಹದ ಆಗೈತಿದ ಅನ್ನೋದು ನೋಡ್ರಿ ಎರಡನೇದು ರೊಟ್ಟಿ ರೆಡಿ ಆಗಕ್ಕೈತಿ ನೋಡಿರಿ ಈಗ ನೋಡಿರಿ ಈಗ ಅದನ್ನು ತೆಗೆದಿಡ್ತೀವಿ ಇಡ್ತೀವಿ ಇನ್ನು ಇದೇ ರೀತಿ ಅಷ್ಟು ಮಾಡಿ ಇಟ್ಕೊಂಡಿವ್ರಿ ನಾವು ಬೆಕ್ಕಾದಂಗೆ ಲಟ್ಟ್ರಿ ನೀವು ಏನರ ಕಟ್ ಆದ್ರೆ ಹೇಳಿರಿ ನೀವು ದಂಡಿದತಿ ಮಾತ್ರ ತಿರುಗುಣಕಿ ಹಿಟ್ಟಲ್ಲಿ ಒಲಿ ತಿರುವು ಮುಂದೆ ಮಾತ್ರ ಕರೆಕ್ಟ್ ಇರ್ಬೇಕ್ರಿ ಅಂದ್ರೆ ಒಟ್ಟಿ ಭಾರಿ ಬೆಸ್ಟ್ ಹಾಕವು ನೋಡ್ರಿ ಇಲ್ಲೇ ಮಾಡಿ ಮಾಡಿ ಇಟ್ಕೊಂಡಿವಿ ನೋಡಿರಿ ಈಗ ಮತ್ತೆ ನೋಡಿರಿ ಇಲ್ಲೇ ಮೂರನೇದು ಮಾಡಕತ್ತಿದೀವಿ ಈಗ ನೋಡಿರಿ ಇದೇ ರೀತಿ ಅಷ್ಟು ಮಾಡಿದ್ದೀವ್ರಿ ನಾವು ನೋಡಿರಿ ಸ್ವಲ್ಪ ಸ್ವಲ್ಪ ಬಡದ ಲಟ್ಸಿದ್ದೀವ್ರಿ ಭಾರಿ ಬೆಸ್ಟ್ ಹಾಕವ್ರಿ ಅಗ್ದಿ ಕುರು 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 ಇನ್ನೇನೋ ಕಿಚಿಗೆ ಹೆಚ್ಚೇನು ಮಾಡಿಲ್ಲರಿ ನಾವು ಗ್ಯಾಸ್ ಮೇಲೆ ಬೇಯಿಸಿದ್ವಿ ಇಲ್ಲಿ ನೋಡಿರಿ ಗ್ಯಾಸ್ ಮೇಲೆ ತವ ಎಟ್ಟು ತವ ಕಾದೈತ್ರಿ ಈಗ ಅದು ರೊಟ್ಟಿ ಹಾಕಕತ್ತೀವಿ ನೋಡ್ರಿ ಒಬ್ಬೊಬ್ರು ಏನು ಮಾಡ್ತಾರ್ರಿ ರೊಟ್ಟಿ ಹಾಕಕ್ಕೆ ಬರಲ್ದವ್ರು ದಬ್ಬಗ್ನ ಕೈ ಸುಡ್ತೈತಿ ಅತ್ತ ಉಗಿತಾರ ರೀ ತೆಮಿಗೆ ಆ ರೀತಿ ಇಲ್ಲಿ ಈ ತಗಡ ಮೇಲೆ ಹಾಕಿ ಈ ರೀತಿ ಸರಿಸಿಬಿಟ್ರೆ ಒಟ್ಟ ಕೈಗೆ ಜಳ ಬಡಿದಲ್ರಿ ರೊಟ್ಟಿ ಮಾಡೋರಿಗೆ ಅಂಜಿಕ್ ಬರೋದಲ್ರಿ ಆ ರೀತಿ ಹಿಂಗೆ ಹಾಕುದ್ ನೋಡಿರಿ ಹಿಂಗೆ ಹಾಕಿದ್ರೆ ಮತ್ತೆ ಅವ್ರ ರೊಟ್ಟಿಗೆ ಗುಳ್ಳಿನೂ ತೆವಿ ಭಾಳ ಕಾದಿತ್ತಂದ್ರೆ ಹಿಂಗೆ ಉಗಿದು ಗುಪ್ಲೆ ನೀರು ಹಚ್ಚಕ್ಕಿತ್ತ ಮುಂಚೆನೇ ಗುಳ್ಳಿ ಹೇಳ್ತಾವ್ರಿ ಅವು ಹಿಂಗೆ ಮಾತ್ಲೆ ಸರಿಸ್ಬಿಟ್ರೆ ಮುಗಿದು ಹೋತ್ರಿ ಭಾರಿ ಬೆಸ್ಟ್ ಹಾಕವ್ರ ರೊಟ್ಟಿ ಕೈನು ಸುಡಂಗಿಲ್ಲ ಏನೂ ಇಲ್ಲ ಬಡಿದೆಲ್ಲ ಬಡಿತಾರ ಒಬ್ಬೊಬ್ರ ಹಾಕಬೇಕಾದ್ರೇ ರೀ ತಿಮ್ಯಾಗ ಹಾಕಬೇಕಾದ್ರೆ ಈ ರೀತಿ ತಗಡಿಗೆ ಒಂದು ಸ್ವಲ್ಪ ಹಿಟ್ಟು ಉದುರಿಸಿ ಹಿಂಗೆ ಹಾಕಿ ಸರಿಸ್ಬಿಟ್ರೆ ಮುಗೀತ್ರಿ ಏನೂ ಅಂಜೋ ಅವಶ್ಯಕತೆ ಇಲ್ಲ ರೊಟ್ಟಿ ಮಾಡೋಕೆ ಬರಲ್ಲ ಅವ್ರು ಸಹಿತ ಮಾಡಾಕೊಂಡಿರ್ತಾರ್ರಿ ನೋಡಿರಿ ಇಲ್ಲಿ ಎಲ್ಲ ತೋರ್ಸಾಕತ್ತೀವಿ ನೋಡಿರಿ ನಾವು ಈ ರೀತಿ ಬೇಯಿಸಿದೀವ್ರಿ ನಾವು ನೋಡಿರಿ ಒಂದು ಸ್ವಲ್ಪ ಈ ರೀತಿ ತಿರ್ಗಿಸ್ ತಿರ್ಗಿಸ್ ಬೇಯಿಸ್ಕೊಂಡು ಕೆಸಿಂದ ಅಗದಿ ಕಡಕಂಗೆ ಬೇಯಿಸ್ಕೊಂಡಿವ್ರಿ ಮೆತ್ತಗ ಏನು ಮಾಡಿಲ್ಲ ಬಾಳೋತಾನ ತಿಮ್ಮಿಯಾಗ ಬೀಸಿವ್ರಿ ಮತ್ತು ಆಗಿನ ಗತಿ ಏನಾಯ್ತು ರೀ ಒಲಿ ಹೆಚ್ಚುದಂತೂ ಇಲ್ಲ ಇಲ್ಲಿಗ ನೋಡ್ರಿ ಈಗ ತೆಗ್ಯಾಕೀವಿ ನೋಡಿರಿ ಎಷ್ಟು ತೆಳ್ಳಗಾಗೈತೆ ಅನ್ನೋದು ನಿಮ್ಗೆ ಗೊತ್ತಾಗ್ತಿ ನೋಡಿರಿ ರೊಟ್ಟಿ ನೋಡಿದ್ರಣ ನೋಡಿರಿ ಅಷ್ಟು ದೊಡ್ಡ ದೊಡ್ಡನ ಮಾಡಿದೀವಿ ಅಷ್ಟು ಉಳ್ಳಿ ಹಿಡಿದ ಈ ರೀತಿ ತೆಳ್ಳಗನ ಆಗ್ಯಾವ್ರಿ ಈಗ ನೋಡ್ರಿ ನೋಡಿರಿನಾ ಮತ್ತೀಗ ಅಡ್ಡ್ಯದ್ದು ಹಾಕೋದು ನೋಡಿರಿ ಇಲ್ಲಿ ಸರ್ಸೋದು ಹೆಂಗೆ ನೋಡ್ಕೊರಿ ಅದನ್ನ ಮೊದಲ ಈ ರೀತಿ ಹಾಕಿದ್ರೆ ಒಟ್ಟ ಕೈಗೆ ಜಳ ಬಡಿದಲ್ರಿ ಇದೇ ರೀತಿ ಅಷ್ಟು ರೊಟ್ಟಿ ಮಾಡಿಟ್ಕೊಂಡ ಹಿಂಗೆ ಒಮ್ಮೆ ಬೇಯಿಸ್ ಕೂತಿವ್ರಿ ನಾವು ನೋಡ್ರಿ ಒಂದಿಟ್ಟ ಹಿಂಗೆ ತಿರ್ಗಿಸಿ ತಿರ್ಗಿಸ್ ಬಳೋತಾನ ಬೇಯಿಸಿವ್ರಿ ಅಂದರೆ ಅವು ಕುರು ಕುರು ನೋಡ್ರಿ ಈಗ ರೊಟ್ಟಿ ರೆಡಿ ಆಗ್ಯಾವ ನೋಡ್ರಿ ಇಲ್ಲೇ ಎಷ್ಟು ಹಿಟ್ಟಿನ ಅದ್ಕೊಂಡಿದ್ದೆವು ಅಷ್ಟು ಹಿಟ್ನಾಗ ಭಾರಿ ಬೆಸ್ಟ್ ಆಗ್ಯಾವ್ರಿ ನೋಡಿರಿ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತಾನೆ ರೀ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ ಎಲ್ಲರಿಗೂ ನಮಸ್ಕಾರ